ಹಲೋ ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಪ್ರೀತಿ ರೋಹಿತ್. ಇವತ್ತು ನಾನು ನಿಮ್ಗೆ ಏನು ಹೇಳಕ್ಕೆ ಬಂದೀನಿ ಅಂದ್ರಪ್ಪ, ನಿಮ್ಮ ಸಲುವಾಗಿ ಒಂದು ಬೆಸ್ಟ್ ಯೂಟ್ಯೂಬ್ ಚಾನಲ್ ಐಡಿಯಾ ತೊಗೊಂಬಂದಿನು. ಅದ್ರಾಗೇನು ವಾಯ್ಸ್ ಓವರ್ ಮಾಡೋದಿಲ್ಲ, ಫೇಸ್ ತೋರಿಸೋದಿಲ್ಲ, ಓನ್ಲಿ ಕಾಪಿ ಪೇಸ್ಟ್ ಮಾಡೋದಿದ್ರಿ. ಎಲ್ಲ ಪ್ರೂಫ್ ತೋರಿಸ್ತೀನಿ ಬರ್ರಿ ನಿಮ್ಗೆ. ಅದು ಚಾನಲ್ ಹೆಂಗೈತೆ ಅಂತ, ಅದು ಚಾನಲ್ ಮತ್ತು ಮಾನಿಟೈಸ್ ಆಗ್ತೈತಿನಿಲ್ಲ ಅದು ಭೀ ಕೂಡ ತೋರಿಸ್ತೀನಿ ಬರ್ರಿ ನಿಮ್ಗೆ. ಯೂಟ್ಯೂಬ್ ಆ್ಯಪ್ ಓಪನ್ ಮಾಡಿ, ಯೂಟ್ಯೂಬ್ ಆ್ಯಪ್ ಓಪನ್ ಮಾಡಿದ ಮೇಲೆ ಇಲ್ಲಿ ಸರ್ಚ್ ಹಾಕಿ ಮೇಲೆ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಸರ್ಚ್ ಮಾಡಿ ಕ್ಯಾಟ್ ಲವರ್ ಮಿನಾಜ್ ಅಂತ ಸರ್ಚ್ ಮಾಡಿ. ಕ್ಯಾಟ್ ಲವರ್ ಮಿನಾಜ್ ಅಂತ ಇಲ್ಲಿ ಬಂತು ನೋಡ್ರಿ. ಸರ್ಚ್ ಮಾಡಿದ ಮೇಲೆ ಇಲ್ಲಿ ಇಲ್ಲಿ ಬರ್ದಿದ್ದು ನೋಡ್ರಿ ಚಾನಲ್. ಚಾನಲ್ ಒಳಗೆ ವಿಸಿಟ್ ಆಗೋಣ ಬರ್ರಿ. ಈಗ ವಿಸಿಟ್ ಓಪನ್ ಮಾಡೋಣ ಬರ್ರಿ. ಓಪನ್ ಮಾಡಿದ ಮೇಲೆ ಇದನ್ನು ಭಾಳ ದಿವಸ ಚಾನಲ್ ಕ್ರಿಯೇಟ್ ಮಾಡಿ ಭಾಳ ದಿವಸ ಆಗಿಲ್ಲ ರೀ, ಓನ್ಲಿ ಒಂದು ಮಂತ್ ಆಗಿದ್ರಿ. ನೋಡಿರಿ ಎಷ್ಟು ಸಬ್ಸ್ಕ್ರೈಬ್ ಗೇನ್ ಆಗಿರಂತ. ಅದಕ್ಕೆ ವ್ಯೂಸ್ ನೋಡಿ ಬರ್ರಿ, ವ್ಯೂಸ್ ಅಂತೂ ಫುಲ್ ಅದಾವ್ರಿ ಇದಕ್ಕೆ. ನೋಡ್ರಿ ಎಲ್ಲ ಟೆನ್ ಕೆ ಮೇಲೆ ಅದ ನೋಡ್ರಿ ಎಲ್ಲ ವ್ಯೂಸ್. ಪಾಪ್ಯುಲರ್ ಮೇಲೆ ಕ್ಲಿಕ್ ಮಾಡಿ ಬರ್ರಿ. ವ್ಯೂಸ್ ನೋಡ್ರಿ one point five crore views, one point four crore ಎಲ್ಲ ಮಿಲಿಯನ್ ಮೇಲೆ ವ್ಯೂಸ್ ಅದ ನೋಡ್ರಿ. ಈಗಂತೂ ಈಗ ನೀವು ಚಾನಲ್ ಎಲ್ರಿ ಕ್ರಿಯೇಟ್ ಮಾಡಿದ್ರೆ ನಿಮಗೂ ಕೂಡ ಭಾಳ ಅಂದರೆ ಭಾಳ ಜಲ್ದಿ ಗ್ರೋತ್ ಸಿಗ್ತೈತಿ ಚಾನಲ್ ಒಳಗೆ. ಓ ಇದ್ರಾಗೇನು ವಾಯ್ಸ್ ಮಾಡೋದಿಲ್ಲ, ವಾಯ್ಸ್ ಓವರ್ ಮಾಡೋದಿಲ್ಲ, ಫೇಸ್ ತೋರಿಸೋದಿಲ್ಲ, ಓನ್ಲಿ ಕಾಪಿ ಪೇಸ್ಟ್ ಮಾಡಿದ್ರಿ, ಸುಮ್ಮ ಸ್ವಲ್ಪ ಎಡಿಟ್ ಮಾಡಿದ್ರಿ. ಬರ್ರಿ ನಿಮ್ಗೆ ಅದು ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡ್ರಿ ಎಷ್ಟು ವ್ಯೂಸ್ ಬಂದವ ಈ ಚಾನಲ್ ಒಳಗೆ. ಎಲ್ಲ ಚೆಕ್ ಶಾರ್ಟ್ಸ್ ಅದಾವೆ ರೀ. ಈ ವಿಡಿಯೋ ಡೌನ್ಲೋಡ್ ಮಾಡ್ಬೇಕಾದ್ರೆ ನಮಗೊಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಬೇಕಾಗ್ತೈತ್ರಿ. ಅದು ಯಾವ ಅಪ್ಲಿಕೇಶನ್ ಅಂತ ಹೇಳಿ ತೋರಿಸ್ಕೊಡ್ತೀನಿ ಬರ್ರಿ ನಿಮಗೆ ಪ್ಲೇಸ್ಟೋರ್ದಾಗ. ಈ ನಿಮ್ಮ ಮತ್ತೊಂದು ಮತ್ತೊಂದು ನಿಮ್ಗೆ ಹೇಳೋದು ಮರ್ತೀನಿ ಅಂದ್ರೆ, ಈ ಚಾನಲ್ ಮಾನಿಟೈಸ್ ಆಗ್ತೈತಿನಿಲ್ಲ ಅದು ಕೂಡ ತೋರ್ಸ್ತೀನಿ ಬರ್ರಿ ನಿಮ್ಗೆ. ಒಂದು ವೀಡಿಯೋಸ್ ಶಾರ್ಟ್ ವೀಡಿಯೋ ಓಪನ್ ಮಾಡೋಣ. ಓಪನ್ ಮಾಡಿದ್ಮೇಲೆ ಕಮೆಂಟ್ ಬಾಕ್ಸ್ ಓಪನ್ ಮಾಡೋಣ. ಕಮೆಂಟ್ ಬಾಕ್ಸ್ ಓಪನ್ ಮಾಡಿ ನೋಡಿರಿ ಸೂಪರ್ thanks button. ಇದು ಆಪ್ಷನ್ ಯಾರಿಗೆ ಸಿಗ್ತೈತಿ ಅಂದ್ರೆ ಚಾನಲ್ ಯಾವುದು ಮಾನಿಟೈಸ್ ಆಗೈತಿಲ್ಲ ಅದು ಚಾನಲ್ಗೆ ಅಟ್ಟೆ ಇದು ಆಪ್ಷನ್ ಕೊಡ್ತಾರೆ ರೀ. ನೋಡಿರಿ ಚಾನಲ್ ಮಾನಿಟೈಸ್ ಆಗೈತ್ರಿ, ಓನ್ಲಿ ಕಾಪಿ ಪೇಸ್ಟ್ ಮಾಡಿದಾರೆ ಅವ್ರು. ಇನ್ನು ಬರ್ರಿ ಅದು ಯಾವ ಅಪ್ಲಿಕೇಶನ್ ಅಂತ ನಿಮ್ಗೆ ಪ್ಲೇಸ್ಟೋರ್ದಾಗ ತೋರಿಸ್ತೀನಿ. ಪ್ಲೇಸ್ಟೋರ್ ಆ್ಯಪ್ ಓಪನ್ ಮಾಡಿದ ಮೇಲೆ ಇಲ್ಲಿ ಸರ್ಚ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಅದು ಯಾವ ಅಪ್ಲಿಕೇಶನ್ ಅಂದ್ರಪ್ಪ ಪಿಂಟ್ರೆಸ್ಟ್. ಪಿಂಟ್ರೆಸ್ಟ್ ಅಂತ ಸರ್ಚ್ ಮಾಡಿ. ಪಿಂಟ್ರೆಸ್ಟ್ ಅಂತ ಸರ್ಚ್ ಮಾಡಿ. ಇಲ್ಲಿ ರೆಡ್ ಕಲರ್ ತಳ ಕಾಣಿಸಿದ್ ನೋಡ್ರಿ ಪಿಂಟ್ರೆಸ್ಟ್ ಅಂತ.
ಇದು ಕರೆಕ್ಟಾಗಿ ಸರ್ಚ್ ಮಾಡಿ ನೋಡಿರಿ, ನಿಮಗೂ ಕೂಡ ಬರೀದಿಲ್ಲದ ಬರ್ಲದ. ಈಗ ಬರ್ರಿ ಓಪನ್ ಮಾಡೋಣ ಅಪ್ಲಿಕೇಶನ. ಓಪನ್ ಮಾಡಿದ ಮೇಲೆ ಈ ಈ ಥರ ಬರುತ್ತೆ ನೋಡಿರಿ. ಈ ಥರ ಬರ್ಬೇಕು. ಇಲ್ಲಿ ನೋಡಿರಿ, ಸರ್ಚ್ ಹಾಕಿ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಮಗೇನು ಬೇಕಾಯ್ತು ಅಂದ್ರೆ ಇಲ್ಲೇನು ಸರ್ಚ್ ಮಾಡೋಂದ್ರೆ ನಾವು ಎಲ್ಲ ಸರ್ಚ್ ಮಾಡಿ ನೋಡಿರಿ, ಎ ಐ ಕ್ಯಾಟ್ ಡ್ಯಾನ್ಸ್ ಅಂತ ಸರ್ಚ್ ಮಾಡಿ. ಈ ಥರ ಸರ್ಚ್ ಮಾಡಿದ್ವಿ ನೋಡ್ರಿ. ಇವ ಅನ್ ಭಾಳ ಅಂದ್ರೆ ಭಾಳ ವೀಡಿಯೋ ಸಿಗ್ತಾವೆ ನೋಡ್ರಿ. ಇವ ಎಲ್ಲ ಚ ಕಾಪಿ ಪೇಸ್ಟ್ ಮಾಡಿದಾರೆ. ಇನ್ಕತ್ತ ಒಂದು ಕ್ಯಾಟ್ ಲವರ್ ಮಿನಾಜ್ ಅಂತ ತೋರ್ಸ್ಯಾನ್ರಲ್ಲ, ಅವರು ಕೂಡ ಇಲ್ಲಿದ ಡೌನ್ಲೋಡ್ ಮಾಡಿ ಸ್ವಲ್ಪ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಟ್ಟಾರ. ಇದೆಲ್ಲ ನೀವು ಚಾನಲ್ ಕ್ರಿಯೇಟ್ ಮಾಡಿದ್ರೆ ನಿಮಗೂ ಇಪ್ಪತ್ನಾಲ್ಕು ಚಾನಲ್ ಮಾನಿಟೈಸ್ ಐತಿದ್ರಿ. ಭಾಳ ಅಂದ್ರೆ ಭಾಳ ಜಲ್ದಿ ಗ್ರೋ ಸಿಗೈತ್ರಿ ಚಾನಲ್ ಒಳಗೆ. ನೋಡಿರಿ, ಎಲ್ಲ ಚ ಕಾಪಿ ಪೇಸ್ಟ. ಈಗ ಬರ್ರಿ ವೀಡಿಯೋ ಹೆಂಗೆ ಡೌನ್ಲೋಡ್ ಮಾಡೋದಂತ ತೋರಿಸ್ಕೊಡ್ತೀನಿ ನಿಮ್ಗೆ. ಯಾವ್ದು ಒಂದು ನಿಮ್ಗೆ ಯಾವ್ದು ಮಸ್ತ್ ವೀಡಿಯೋ ಅನ್ಸಿತ್ರಿ ಅದ್ರ ಮೇಲೆ ಕ್ಲಿಕ್ ಮಾಡಿ. ಯಾವ್ದು ವೀಡಿಯೋ ಭಾರಿ ಅನ್ಸಿತ್ರಿ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ತ್ರೀ ಡಾಟ್ ಕಾಣಿಸಾಗಿದ್ದು ನೋಡ್ರಿ, ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ ಮೇಲೆ ಕಾಪಿ ಲಿಂಕ್ ಇದ್ದು ನೋಡ್ರಿ, ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ್ರೆ ಅದು ನೀವು ಒಂದು ಯಾವ್ದಾರ ಒಂದು ವೆಬ್ಸೈಟ್ ಮೇಲೆ ಹೋಗ್ಬೇಕಾಗಿದ್ರಿ. ಈಗ ಗೂಗಲ್ದಾಗ ಹೋಗ್ರಿ. ಗೂಗಲ್ದಾಗ ಬಂದು ಇಲ್ಲಿ ಏನು ಸರ್ಚ್ ಮಾಡ್ಬೇಕಂದ್ರೆ ಪಿಂಟ್ರೆಸ್ಟ್ ಪಿಂಟ್ರೆಸ್ಟ್ ವೀಡಿಯೋ ಡೌನ್ಲೋಡ್ ಅಂತ ಸರ್ಚ್ ಮಾಡಿರಿ. ಪಿಂಟ್ರೆಸ್ಟ್ ವೀಡಿಯೋ ಡೌನ್ಲೋಡ್ ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ಮೇಲೆ ಇಲ್ಲಿ ಒಂದೇ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಅದೇನು ವೀಡಿಯೋದು ಕಾಪಿ ಲಿಂಕ್ ಮಾಡಿರಲ್ಲ ಅದನ್ನ ಇಲ್ಲಿ ಪೇಸ್ಟ್ ಮಾಡೋಣ. ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡೋಣ. ಡೌನ್ ಮೇಲೆ ಕ್ಲಿಕ್ ಮಾಡಿದ್ರೆ ವಿಡಿಯೋ ಮೇಲೆ ಕ್ಲಿಕ್ ಮಾಡೋಣ. ಸಾರಿ, ಇದು ಇಮೇಜ್ ಕಾಪಿ ಲಿಂಕ್ ಐತ್ರಿ. ನಾವೇನು ಮಾಡೋಂದ್ರೆ ವಿಡಿಯೋದು ಕಾ ವಿಡಿಯೋ ಕಾಪಿ ಲಿಂಕ್ ಮಾಡೋಣ. ವಿಡಿಯೋ ತೊಗೊಂಡು ಬರ್ರಿ. ಹಾಂ, ಇಲ್ಲಿ ಐತೆ ನೋಡ್ರಿ ವಿಡಿಯೋ. ವಿಡಿಯೋ ಮೇಲೆ ಕ್ಲಿಕ್ ಮಾಡೋಣ, ಕಾಪಿ ಲಿಂಕ್ ಮಾಡ್ಕೊಣ. ಅದೇ ವೆಬ್ಸೈಟ್ದಾಗ ಬರ್ರಿ. ಮತ್ತು ಪಿಂಟ್ರೆಸ್ಟ್ ಇದು ವೆಬ್ಸೈಟ್ ಓಪನ್ ಮಾಡೋಣ. ಓಪನ್ ಮಾಡಿದ ಮೇಲೆ ಅದಕ್ಕೆ ಪೇಸ್ಟ್ ಮಾಡೋಣ ಲಿಂಕ. ಸ್ವಲ್ಪ ಲೋಡಿಂಗ್ ತೊಗೋತ್ರಿ. ಇಲ್ಲಿ ಬತ್ತು ನೋಡ್ರಿ ಅದು ವಿಡಿಯೋ. ಸಾರಿ, ನಾ ಏನ್ಕತ್ಕದು ಇಮೇಜ್ ಕಾಪಿ ಲಿಂಕ್ ಮಾಡಿದ್ರಿ. ಇಲ್ಲಿ ವಿಡಿಯೋ ಮೇಲೆ ಕ್ಲಿಕ್ ಮಾಡೋಣ. ವಿಡಿಯೋ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಸೈಡ್ ಮೂರು ಡಾಟ್ ಕಾಣಿಸ್ತಾವ ನೋಡ್ರಿ, ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಐತಿ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡೋಣ. ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈಗ ನಮ್ಮದು ವೀಡಿಯೋ ಡೌನ್ಲೋಡ್ ಆಗೈತ್ರಿ. ಇನ್ನು ಬರ್ರಿ ಅದನ್ನ ಕಾಯಿನ್ ಮಾಸ್ಟರ್ದಾಗ ಹೋಗಿ ವೀಡಿಯೋ ಎಡಿಟ್ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಿಮ್ಗೆ. ಭಾಳ ಅಂದ್ರೆ ಭಾಳ ಸಿಂಪಲ್ ಎಡಿಟ್ ಮಾಡೋದೈತ್ರಿ. ಐತಿ ಅಪ್ಲೋಡ್ ಮಾಡೋದು ವೀಡಿಯೋ ಜರ ಭೀ ಮಿಸ್ ಮಾಡಿಬಿಡ್ರಿ, ಅಲ್ಲಿ ಐತ್ರಿ ಎಲ್ಲ ಟ್ರಿಕ್ಸ. ವೀಡಿಯೋ ನಿಮ್ಗೆ ಜಲ್ದಿ ವೈರಲ್ ಆಗ್ಬೇಕಾದ್ರೆ ಅಪ್ಲೋಡ್ ಮಾಡೋದು ನೋಡಿರಿ ಹೆಂಗೆ ಅಪ್ಲೋಡ್ ಮಾಡೋದಂತ. ಬರ್ರಿ ನಿಮ್ಗೆ ಈಗ ನಾವಂತೂ ವೀಡಿಯೋ ಡೌನ್ ಮಾಡ್ಕೊಂಡು ನೆಕ್ಸ್ಟ್ ಬರ್ರಿ ವೀಡಿಯೋ ಹೆಂಗೆ ಎಡಿಟ್ ಮಾಡೋದಂತ ತೋರಿಸ್ಕೊಡ್ತೀನಿ. ನಿಮ್ಮ ಹತ್ರ ಕಾಯಿನ್ ಮಾಸ್ಟರ್ ಇದ್ರೆ ಕಾಯಿನ್ ಮಾಸ್ಟರ್ ಓಪನ್ ಮಾಡಿ. ಕಾಯಿನ್ ಮಾಸ್ಟರ್ ಆ್ಯಪ್ ಓಪನ್ ಮಾಡಿದ್ಮೇಲೆ ಕ್ರಿಯೇಟ್ ನ್ಯೂ ಮೇಲೆ ಕ್ಲಿಕ್ ಮಾಡೋಣ. ಕ್ರಿಯೇಟ್ ನ್ಯೂ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಅದು ವೀಡಿಯೋ ನಮ್ಗೆ ಶಾರ್ಟ್ ವೀಡಿಯೋ ಅಪ್ಲೋಡ್ ಮಾಡೋದೈತಿ. Nine is to sixteen ratio select ಮಾಡೋಣ. ಸೆಲೆಕ್ಟ್ ಮಾಡಿದ್ಮೇಲೆ ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡೋಣ. ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಅದೇನು ವೀಡಿಯೋ ಡೌನ್ಲೋಡ್ ಆಗಿತ್ತು ನೋಡಿರಿ, ಅದನ್ನ ಸೆಲೆಕ್ಟ್ ಮಾಡಿರಿ. ಇಲ್ಲಿ ಇದು ನೋಡಿರಿ ಅದು ಟೆನ್ ಮಿನಿಟ್ಸ್ದ ಅದನ್ನ ವೀಡಿಯೋ ಸೆಲೆಕ್ಟ್ ಮಾಡಿದ್ಮೇಲೆ ಇದು ನೋಡಿರಿ ವೀಡಿಯೋ ಮೇಲೆ ವೀಡಿಯೋ ಮೇಲೆ ಕ್ಲಿಕ್ ಮಾಡೋಣ. ಸ್ವಲ್ಪ ಸ್ಪೀಡ ಜಾಸ್ತಿ ಮಾಡ್ಕೊಣ, ಅಂದ್ರೆ ಒಟ್ಟು ಕಾಪಿರೈಟ್ ಸಿಗಬಾರ್ದು ರೀ. ಯೂಟ್ಯೂಬ್ ಒಟ್ಟು ಒಟ್ಟು ಗೊತ್ತಾಗ್ಬಾರ್ದು ನಾವು ವೀಡಿಯೋ ಇಲ್ಲಿ ಡೌನ್ ಮಾಡೇವಂತ. ಸ್ವಲ್ಪ ಸ್ಪೀಡ್ ಜಾಸ್ತಿ ಮಾಡೋಣ. ಆಯ್ತು, ವೀಡಿಯೋ ಮೇಲೆ ಕ್ಲಿಕ್ ಮಾಡಿ ಪ್ಯಾನ್ ಆ್ಯಂಡ್ ಜೂಮ್ ಇದ್ರಿ ಅದ್ರ ಮೇಲೆ ಕ್ಲಿಕ್ ಮಾಡಿ ಸ್ವಲ್ಪ ವೀಡಿಯೋ ಜೂಮ್ ಮಾಡ್ಕೊಣ. ವೀಡಿಯೋ ಜೂಮ್ ಮಾಡ್ಕೊಂಡ್ಮೇಲೆ ಆಯ್ತು ನೋಡಿರಿ. ಆಯ್ತು, ಹಂಗೆ ಮೇಲೆ ಬರೀ ಫಿಲ್ಟರ್ ತಂದು ಆಪ್ಷನ್ ಆಪ್ಷನ್ ಐತೆ ನೋಡಿರಿ. ಫಿಲ್ಟರ್ ಅಂತ ಆಪ್ಷನ್ ಐತೆ ನೋಡಿರಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಯಾವುದೊಂದು ವಾರ್ಮ್ ಅಂತ ಐತೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಯಾವುದೋ ಒಂದು ಫಿಲ್ಟರ್ ಹಾಕಿಬಿಟ್ರಿ, ಸ್ವಲ್ಪ ಕಮ್ಮಿ ಮಾಡಿರಿ ನೋಡಿರಿ. ಮತ್ತು ವಿಡಿಯೋ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಅಡ್ಜಸ್ಟ್ಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಕಾಂಟ್ರಾಸ್ಟ್ ಸ್ವಲ್ಪ ಹೆಚ್ಚು ಮಾಡಿ, ಬ್ರೈಟ್ನೆಸ್ ಸ್ವಲ್ಪ ಕಮ್ಮಿ ಇಡಿರಿ, ಬ್ರೈಟ್ನೆಸ್ ಸ್ವಲ್ಪ ಜಾಸ್ತಿ ಮಾಡಿ. ಈಗಂತೂ ವೀಡಿಯೋ ಅಂತೂ ಫುಲ್ ರೆಡಿ ಆಗಿದೆ ನಮ್ದು ಅಪ್ಲೋಡ್ ಮಾಡೋಕೆ. ಈಗ ಎಕ್ಸ್ಪೋರ್ಟ್ ಮಾಡೋಣ ಬರ್ರಿ. ಎಕ್ಸ್ಪೋರ್ಟ್ ಮಾಡಿದ್ಮೇಲೆ ಇವ್ನು ಯೂಟ್ಯೂಬ್ದಾಗ ಬರ್ರಿ ನಿಮ್ಗೆ ಹೆಂಗೆ ಅಪ್ಲೋಡ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದನ್ನೆಲ್ಲರಿ ಮಿಸ್ ಮಾಡಿದ್ರೆ ನಿಮ್ದು ವೀಡಿಯೋ ಜರ ಭೀ ವೈರಲ್ ಆಗೋಲ್ಲ ರೀ, ಜರ ಭೀ ಯೂಸ್ ಬರಲ್ರಿ. ಬರ್ರಿ ನಿಮ್ಗೆ ಇದು ವೀಡಿಯೋ ಡೌನ್ಲೋಡ್ ಮಾಡಿ ಅಲ್ಲಿ ಅಪ್ಲೋಡ್ ಮಾಡೋದಂತ ಹೇಗೆ ಅಪ್ಲೋಡ್ ಮಾಡೋದಂತ ತೋರಿಸ್ಕೊಡ್ತೀನಿ. ಈಗ ನೆಕ್ಸ್ಟ್ ನಾ ಏನು ಹೇಳಕ್ಕೆ ಬಂದೇನಪ್ಪ, ಅದೇನು ಎಡಿಟ್ ಮಾಡಿರ್ತೀವಲ್ಲ ಅದನ್ನ ಶಾರ್ಟ್ ವೀಡಿಯೋ ಹೆಂಗೆ ಅಪ್ಲೋಡ್ ಮಾಡೋದಂತ ನಿಮ್ಗೆ ತೋರಿಸ್ಕೊಡ್ತೀನಿ ಬರ್ರಿ. ಈಗ ನಾ ಹೆಂಗೆ ಪ್ರೊಸೆಸ್ ತೋರಿಸ್ತೀನಿ ಹಂಗೆ ನೀವು ಕೂಡ ಅಪ್ಲೋಡ್ ಮಾಡಿರಿ ಅಂದ್ರೆ ನಿಮ್ಮದು ಜಲ್ದಿ ವೈರಲ್ ಅಂದ್ರೆ ವೈರಲ್ ಆಗ್ತೈತಿ ವೀಡಿಯೋ. ಬರ್ರಿ ನಿಮ್ಗೆ ಹೆಂಗೆ ಅಪ್ಲೋಡ್ ಮಾಡೋದು ತೋರಿಸ್ಕೊಡ್ತೀನಿ. ಪ್ಲಸ್ ಸಾರಿ ಪ್ಲಸ್ ನನಗೆ ನೋಡಿರಿ, ಇಲ್ಲ ಸೈಡ್ ಒಂದು ಟ್ರೆಂಡಿಂಗ್ ಸೆಕ್ಷನ್ ಐತಿ ನೋಡಿರಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಟ್ರೆಂಡಿಂಗ್ ಒಂದು ಸೆಕ್ಷನ್ ಐತಿ ನೋಡಿರಿ, ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೋಡಿರಿ ಹಂಗೆ ಮ್ಯಾಲೆ ಮಾಡಿರಿ. ಮ್ಯಾಲೆ ಮಾಡಿದ್ಮೇಲೆ ನೋಡಿರಿ ಈ ಶಾರ್ಟ್ಸ್ ಎಲ್ಲ ವೈರಲ್ ಆಗಿದೆ ನೋಡಿರಿ. ಒನ್ ಮಿಲಿಯನ್ ನೋಡಿರಿ, ಒನ್ ಕ್ರೋರ್ ವ್ಯೂಸ್ ಎಲ್ಲ ಚೆಕ್ ವೈರಲ್ ಆಗಿದೆ ನೋಡಿರಿ ಇವ. ಈಗ ನಾವು ಇದನ್ನ ಮ್ಯೂಸಿಕ್ ಯೂಸ್ ಮಾಡೋದಿದ್ರಿ. ಹೆಂಗೆ ಯೂಸ್ ಮಾಡೋದಂದ್ರೆ ಯಾವ್ದು ಒಂದು ಶಾರ್ಟ್ಸ್ ಯಾವ ಜಾಸ್ತಿ ವ್ಯೂಸ್ ಹೋಗಿತ್ತು ನೋಡಿರಿ, ಅದ್ರ ಮೇಲೆ ಕ್ಲಿಕ್ ಮಾಡಿ.
ಸ್ವಲ್ಪ ಕಮ್ಮಿ ಮಾಡೋಣ ಬರ್ರಿ. ಮ್ಯೂಸಿಕ್ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ ಮೇಲೆ ಈಗ ನೋಡ್ರಿ, ಅವ್ರು ಇವ್ರು ಭೀ ಕೂಡ ಅದೇ ಮ್ಯೂಸಿಕ್ ಯೂಸ್ ಮಾಡಿರಿ. ಇವ್ರು ಭೀ ಕೂಡ ಮಿಲಿಯನ್ ಮೇಲೆ ವ್ಯೂಸ್ ನೋಡ್ರಿ. ಅದು ಯೂಸ್ ಹೆಂಗೆ ಮಾಡೋದಂದ್ರಪ್ಪ, ಯೂಸ್ the sound ಐತಿ ನೋಡ್ರಿ, ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ ಮೇಲೆ ಈಗ ಸೈಡ್ ಒಂದು ಗ್ಯಾಲರಿ ಸೆಕ್ಷನ್ ಐತಿ ನೋಡ್ರಿ, ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ ಮೇಲೆ ಅದೇನು ಎಡಿಟ್ ಮಾಡಿದ ವಿಡಿಯೋ ಇರುತ್ತೆ ನೋಡ್ರಿ, ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ ಮೇಲೆ ಸೈಡ್ ಡನ್ ಅಂತ ಐತಿ ನೋಡ್ರಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಮತ್ತು ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ ಮೇಲೆ ಸೈಡ್ ವ್ಯಾಲ್ಯೂಮ್ ಹೆಚ್ಚು ಕಮ್ಮಿ ಐತಿ ನೋಡ್ರಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಯ್ತಾ, ನಮಗೇನು ಬೇಕೈತಿ ಅಂದರೆ ಇದೇನು ಸ್ವಾ ತಳಗಿಂದ ಮ್ಯೂಸಿಕ್ ಸೆಕ್ಷನ್ ಐತಿ ನೋಡ್ರಿ, ಅದನ್ನ ಪೂರ್ತಿ ಡೌನ್ ಮಾಡೋಣ. ಆಯ್ತು, ಒರಿಜಿನಲ್ ಸೌಂಡ್ ಜಾಸ್ತಿ ಮಾಡೋಣ. ಆಯ್ತು, ಇನ್ನೇನು ಮಾಡೋದಂದ್ರಪ್ಪ, ರೈಟ್ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ ಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಬರ್ತೈತಿ ನೋಡ್ರಿ ಟೈಟಲ್. ಟೈಟಲ್ ಏನು ಹಾಕೋದಂದ್ರಪ್ಪ, trend hashtag treanding viral shorts shorts ಈ ಮೂರು ಹ್ಯಾಶ್ಟ್ಯಾಗ್ ಯೂಸ್ ಮಾಡ್ರೆ ನಿಮ್ಮದು ಕೂಡ ಶಾರ್ಟ್ಸ್ ಜಲ್ದಿ ವೈರಲ್ ಆಗ್ತೈತ್ರಿ. ನಿಮ್ಗೆ ಏನು ತಿಳಿದ್ರಿ ಕಮೆಂಟ್ ಮಾಡಿರಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.